ಉಳಿಸ್ಕೊಡ್ಬೇಕು. ಅಷ್ಟು ಕಷ್ಟಪಟ್ಟು ಈ ಜೀವನ ಸಾಗಿಸ್ತಾ ಇರೋದು ಸರ್. ಇವತ್ಗೂ ಕೂಲಿ ಮಾಡಿ ನಾವ್ ಈ ಜೀವನ ನಡೆಯೋದು. ಇವತ್ಗೂ ಕೂಲಿ ಮಾಡಿದ್ರೆ ಸರ್ ನಮ್ಗೆ ಇವತ್ತು ಕಷ್ಟಪಟ್ಟು ಜೀವನ ಮಾಡಿರೋದು ಸರ್. ಇವತ್ಗೂ ಕೂಲಿ ಮಾಡಿದ್ರೆ ನಮ್ದು ಅಂತ ಅನ್ನ ಉಣ್ಣೋದು. ದಯವಿಟ್ಟು ನಮ್ಮನ್ನ ಕಾಪಾಡ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ.
ನಮ್ಮ ಜಿಲ್ಲಾಧಿಕಾರಿ ಬಂದು ನಮಗೆ ಸಹಾಯ ಕೊಡ್ಬೇಕು.
36 ಜನನು ಖಂಡಿತವಾಗಿ ಸಾಯ್ತೀವಿ ಸರ್. ನಾವು 36 ಜನನು ಖಂಡಿತವಾಗಿ ಸಾಯ್ತೀವಿ.
ಇಲ್ಲೇ ಪ್ರಾಣ ಬಿಡ್ತೀವಿ. ನಮ್ಗೆ ಇನ್ನೊಂದ್ ಸರ್ ಬೆದರಿಕೆ ಹಾಕವ್ರೆ.
ಗೌಡನಹಳ್ಳಿ ಗ್ರಾಮ, ಮಂಜುನಾಥ್ ಅಂತ ಹೇಳಿ. ಇವರು ನಮ್ಮ ಅಮ್ಮ ಅವರು ನಾಗಮ್ಮ ಅಂತ ಹೇಳಿ. ನಮ್ದು ಪ್ರಾಬ್ಲಮ್ ಏನು ಅಂತಂದ್ರೆ, ನಮ್ಮೂರಲ್ಲಿ KDB acquire ಜಮೀನು ಅಕ್ವೈರ್ ಆಗಿತ್ತು. ಆದ್ರೆ ನಮ್ದ ಹಿಂದಿನಿಂದಲೂ 19/8 ಸರ್ವೆ ನಂಬರು ಹಿಂದಿನಿಂದಲೂ ನಿಮ್ದು ಯಾವುದೇ ಕಾರಣಕ್ಕೂ ನಾವು ಅಕ್ವೈರ್ ಮಾಡಲ್ಲ, ಊರಿಂದ 150 ಮೀಟರ್ ಬಿಡ್ತೀವಿ ಅಂತ ಹೇಳ್ಕೊಂಡೇ ಬಂದಿದ್ರು. ಈಗ ಪದೇ ಪದೇ ಬಂದು ನಮ್ಮನ್ನ ಈ ಒಂದು 15 ದಿವಸಕ್ಕಿಂತನ ಚಿತ್ರಹಿಂಸೆ ಕೊಡ್ತಾವ್ರಿ ಅಫಿಷಿಯಲ್ಗಳು, KDB ಆಫೀಸರ್ಗಳು. ನೂರಾರು ಜನ ಪೊಲೀಸರನ್ನು ತಗೊಂಬಂದು ನಮ್ಮ ಮನೆ, ನಮ್ಮ ಜಮೀನು ಎಲ್ಲ ಹೊಡೆದಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಎಷ್ಟೇ ಹಿಂಸೆ ಮಾಡಿದ್ರು ನಮ್ಗೆ ಹಿಂಸೆ ಕೊಡ್ತಾರೆ. ಬೆಳಿಗ್ಗೆ ಎದ್ದು ಅದೇ ಕೆಲಸ ನಮ್ಗೆ. ನಾವು 15 ದಿವಸದಿಂದ ಊಟ ಮಾಡೋಕ್ಕೂ ನಮ್ಮನ್ನು ಬಿಡ್ತಾ ಇಲ್ಲ. ಈ ಸರ್ವೆ ನಂಬರಲ್ಲಿ ನಮ್ದು ಊರಿಗೆ ಅಂಟ್ಕೊಂಡೈತಿ, ಇದು ಗ್ರಾಮ ಠಾಣಕ್ಕೆ ಅಂಟ್ಕೊಂಡಿದೆ ಸರ್ವೆ ನಂಬರು. ನಾವು ಇದನ್ನ ಬಿಟ್ಟರೆ ನಮ್ಗೆ ಇನ್ನೇನು ವಿಧಿ ಇಲ್ಲ. ಮತ್ತೆ ನಮ್ಮ 8 ಕುಟುಂಬದಲ್ಲೂ ಒಬ್ಬರೇ ಒಬ್ರು ಗೌರ್ಮೆಂಟ್ ನೌಕರಿದಾರರು ಯಾರೂ ಇಲ್ಲ. ನಮಗೆ ಕೃಷಿ ಬಿಟ್ಟರೆ ಏನು ಬೇರೆ ದಿಕ್ಕೂ ಇಲ್ಲ. ನಾವು 8 ಕುಟುಂಬದಿಂದನ ನಾವು 36 ಜನ ಇದ್ದೀವಿ. ನಾವು 36 ಜನನು ವಿಷ ಕುಡಿದು ಸತ್ತೋಗ್ತೀವಿ. ಈ ಜಮೀನು ಬಿಟ್ಟರೆ ನಾವು ಸಾಯೋದೇ ನಮಗೆ ಮುಖ್ಯ, ಇನ್ನೇನು ಇಲ್ಲ. ನಮ್ಗೆ ಯಾರು ಸಪೋರ್ಟು ಇಲ್ಲ, ಏನಿಲ್ಲ. ಅಫಿಷಿಯಲಿಗೆ ಮಾತ್ರ ಗೌರ್ಮೆಂಟ್ ಇದು ಪೊಲೀಸ್ ಸಪೋರ್ಟ್ ಇದೆ, ನಮ್ಗೆ ಯಾವ ಸಪೋರ್ಟು ಇಲ್ಲ. ನಮ್ಗೆ ನಾವು ವಿಷಯದ ಬಾಟ್ಲಿ ಇಟ್ಕೊಂಡು ನಿಂತ್ಕೊಂಡ್ರು ಬಿಡ್ತಾ ಇಲ್ಲ ಅವರು. ಇಲ್ಲ ನೀವು
ಬೆಳಿಗ್ಗೆ ಎದ್ರು ಕೂಲಿ ಹೋಗ್ತೀವಿ. ಕೂಲಿ ಹೋದಾಗ ಬಂದಾಗ ಬಂದು ಎಲ್ಲ ಹೊಡೆಯೋದು, ನಾವಿಲ್ದಾಗ ಹೊಡೆಯೋದು, ಬಂದು ಎಲ್ಲ ಸಜ್ಜೆ ಉಸ್ಕೊಂಡು ನಮ್ಮ ಹೆಂಗಸರು ಮಕ್ಕಳನ್ನೆಲ್ಲ ಗಲಾಟೆ ಮಾಡ್ತಾರೆ. ಎಲ್ಲ ಭಾರಿ ಅನ್ಯಾಯ ಮಾಡ್ತಾರೆ ಸರ್.
ಯಾವಾಗ ಇಟಾಕಿ ತಗೊಂಬಂದು.
ಯಾವಾಗ್ಲೂ ಇಟಾಚಿ ಕರ್ಕೊಂಡು ತಗೊಂಬರ್ತಾರೆ, ಎಲ್ಲ ಬರ್ತಾರೆ, ಬಂದು ಹೊಡೆದು ಎಲ್ಲ ಮರ ಕಡ್ದು.
ಶಿವಶಂಕರಯ್ಯ ಅವರದು ಈ ಕೂಲಿ ಮಾಡಿ ಬುಲ್ಡೆ ಮಳ್ಳೊತ್ತು ಜೀವನ ಮಾಡಿ ಸಾಕಿ ತೋಟ ಮಾಡಿದ್ದೀವಿ. ಇವತ್ತು KDP ಅವರು ನಮ್ಮನ್ನ ಕಾಯಕ್ಕೆ ಕೂಲಿ ಹೋಗ್ದಂಗೆ 8 ದಿವಸ ರೋಡ್ ಕಾಯ್ಕೊಂಡು ಕುಂತಿದ್ದೀವಿ. ಆದ್ರೆ ಈ ಬೆಳ್ಳಾವಿ ಕ್ಷೇತ್ರ ಗ್ರಾಮ MLA ಅವರಾದ ಸುರೇಶ್ ಗೌಡ್ರು ಮತ್ತು DC ಸಾಹೇಬ್ರು ಬಂದು ನಮ್ಗೇನಾದ್ರೂ ಪರಿಹಾರ ಕೊಡ್ಲಿಲ್ಲ ಅಂದ್ರೆ, ನಾವೆಲ್ಲ ನ್ಯಾಯ ದೊರಕಿಸ್ಲಿಲ್ಲ ಅಂದ್ರೆ.
ನನ್ನ ಹೆಸರು ಜನಾರ್ದನ್. ಇಲ್ಲಿ ಕಾಣ್ತಾ ಇರೋ, ಎದುರು ಕಾಣ್ತಾ ಇರೋ ಜಮೀನು ನಮ್ದೇನಾ. ಫಸ್ಟು ಈ ರೋಡ್ ಏನಾಯ್ತಾ, ಇದು 14/1ರಲ್ಲಿ, ಅಂದ್ರೆ ಆ ಕಡೆ ಈ ಮಾವಿನ ಗಿಡ ಕಾಣ್ತೈತಲ್ಲ, ಆ ರೋಡಲ್ಲಿ ಬಂದಿತ್ತು ಫಸ್ಟು. ಇವಾಗ 2 ಮಂತ್ಸ್ ಇಂದ, 2 ಮಂತ್ಸ್ ಆಗಿಲ್ಲ ಇನ್ನು, 1 month 1.5 month ಇಂದ ಈಚೆ ಕಡೆಗೆ ಈ ರೋಡು 19/1ರಲ್ಲಿ ಬರೋ ತರ ಮಾಡಿದ್ದಾರೆ. ಇಲ್ಲಿ 19/8ರಲ್ಲಿ ಬರೋ ತರ ಮಾಡಿದ್ದಾರೆ.
ಆ ತರ ಬರೋ ಮೂಲ ಕಾರಣ ಏನು?
ಇಲ್ಲಿ ಮೂಲ ಕಾರಣ ಏನು ಅಂತ ಅಂತಂದ್ರೆ ಇಂಜಿನಿಯರ್ಸ್, ಮೈನ್ ಇಂಜಿನಿಯರ್ಸ್ ಕಾರಣ. ಇಂಜಿನಿಯರ್ಸ್ ಏನಂದ್ರೆ ಇವಾಗ ಫಸ್ಟ್ ಬೇರೆ ಇಂಜಿನಿಯರ್ ಇದ್ರು, ಅವ್ರ ಇಂಜಿನಿಯರ್ ಪ್ಲಾನ್ ಪ್ರಕಾರ ಆ ಕಡೆ ಮಾಂಗಿರ ಐತಲ್ಲ, ಆ ಕಡೆ ರೋಡ್ ಬರಂಗ್ ಮಾಡಿದ್ರು. ಇವಾಗ ಇಂಜಿನಿಯರ್ ಪ್ಲಾನ್, ಇಂಜಿನಿಯರ್ ಹೊಸ್ದಾಗ್ ಬಂದ್ಮೇಲೆ ಇಲ್ಲಿ ಬರಂಗ್ ಮಾಡಿದ್ದಾರೆ. ಬರೀ ಇದು ಇದೇ ಆಗಿತ್ತು ಅವ್ರದ್ದು. ಅವ್ರಿಗೆ ಕರೆಕ್ಟಾಗಿ ಏನು ಪ್ಲಾನಿಂಗೇ ಗೊತ್ತಿಲ್ಲ ಹೇಳ್ಬೇಕು ಅಂತ ಅಂದ್ರೆ. ಆಮೇಲೆ ಅಲ್ಲೊಂದು ರೋಡ್ ಬರ್ತಿತ್ತು, ಅದನ್ನು ತೋರಿಸ್ತೀರಿ ಮುಂದೆ. ಆ ರೋಡು ಕೆಳಗಡೆ ಡೆಡ್ ಎಂಡ್, ಅಂದ್ರೆ ನಮ್ಮ ಹೊಲಕ್ಕೆ ಡೆಡ್ ಎಂಡ್ ಆಗುತ್ತೆ. ಮುಂದೆ ಸರ್ವೆ ನಂಬರ್ ಅದು ಯಾವ್ದು ಅಕ್ವೈರ್ ಆಗಿಲ್ಲ. ಅಕ್ವೈರ್ ಆಗಿದ್ಮೇಲೆ ಈ ರೋಡ್ ಇಲ್ಲಿಗೆ ಡೆಡ್ ಎಂಡ್ ಮಾಡ್ಬೋದಲ್ಲ, ಅದನ್ನೇ ನಾವು ಕೇಳ್ತಿರೋದು. ಅವ್ರಿಗೆ ಏನು ಇವರು SL ಆಯ್ತು, ಅವ್ರಿಗೂ ಏನು ಪ್ಲಾನಿಂಗ್ ಗೊತ್ತಿಲ್ಲ. ಇವರು ಇಂಜಿನಿಯರ್ ಮಾಡಿರೋ ಪ್ಲಾನ್ಗೆ ಅವರು KD ಬರು ಯಾವಾಗಲೂ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಜಮೀನ್ ಬಿಡ್ರಿ ಜಮೀನ್ ಬಿಡ್ರಿ ಅಂತ ಕೇಳ್ತಾ ಇದ್ದಾರೆ. DC Suresh ಗೌಡ್ರೆ ಆಗಿರ್ಬೋದು, ಅವರು ಬಂದು ಇಲ್ಲಿ ಇಲ್ಲೇನ್ ಪರಿಸ್ಥಿತಿ ಐತೆ ಅಂತ ತಿಳ್ಕೊಂಡು ನಮಗೆ ಏನ ನ್ಯಾಯ ದೊರಕಿಸ್ಕೊಡ್ಬೇಕು. ನಾವು
ಯಾವುದೇ ತರ ಮೆಸೇಜ್ ನಮ್ಗೆ ಅಂದಿಲ್ಲ.
ನಿಮಗೆ GPS acquire ಆಗಿಲ್ಲ ಸರ್?
ಇಲ್ಲ ಸರ್, ಹಾಕಿಲ್ಲ.
ಏನಾರು ಕೊಡಲ್ಲ ಅಂತ ಹೇಳಿ ನೀವು
ಇಲ್ಲ ಸರ್, ಕೊಡಲ್ಲ. ನಮ್ಮ ತಾತನ ಆಸ್ತಿ ಸರ್ ಇದೊಂದೇ ಇರೋದು. ಇವಾಗ ನನ್ ವಯಸ್ಸು 30 ವರ್ಷ ಆಗಿದೆ. ಮತ್ತೆ ಹೋಗಿ ನಾನು ಹೊಲ ಮಾಡ್ಕೊಂಡು ತೋಟ ಮಾಡುವಾಗ ನನ್ನ ಜೀವನೇ ಹೋಗಿರ್ತೈತಿ. ಅಲ್ಲಿವರೆಗೂ ಮಾಡೋಕ್ಕಾಗುತ್ತಾ ಸರ್? ಇರೋ ಆಸ್ತಿನೇ ಉಳಿಸ್ಕೊಳ್ಳೋಣ, ನಮ್ಗೆ ಕೊಟ್ಟಿರೋದೇ ಇಷ್ಟು, ಅದ್ರಲ್ಲಿ ಇದನ್ನು ಉಳಿಸ್ಕೊಳಕ್ಕಾಗಿಲ್ಲ ಅಂದ್ರೆ ಹೆಂಗ್ ಸರ್? ಇವ್ರೇನೋ ಇವ್ರು ಬೆಳೆ ಬೇಯಿಸ್ಕೊಳಕ್ಕೆ ನಮ್ಮ ಮೇಲೆ ಬಿದ್ದರೆ ನಮ್ಮ ಜೀವ ತಗೋದ್ರೆ ಹೆಂಗೆ ಸರ್, ಅಲ್ವಾ? ಅದಕ್ಕೆ ನಮಗೆ ಒಂದೇ ರಿಕ್ವೆಸ್ಟ್ ಮಾಡೋದು, ಯಾವುದೇ ಕಾರಣಕ್ಕೂ ಹೊಲ ಮಾತ್ರ ಕೊಡಲ್ಲ. ಇವ್ರ ಬೇಕಂಗಿದ್ರೆ ಡೆಡ್ ಎಂಡ್ ರೋಡು ಮಾಡೋ ಅವಶ್ಯಕತೆನೇ ಇಲ್ಲ. ಏನಾದ್ರು ಯೂಸ್, ಏನಾದ್ರು ರೈತರಿಗೆ ಯೂಸ್ ಆಗಿದ್ರೆ ಮಾಡಲಿ, ರೈತರಿಗೆ ಒಬ್ರಿಗೂ ಯೂಸ್ ಆಗಲ್ಲ. ಅವ್ರ ಬೆಳೆ ಬೇಯಿಸ್ಕೊಳಕ್ಕೆ ನಮ್ಮ ಜಮೀನೇ ಬೇಕಾ ಸರ್? ಇವಾಗ ಮನೆ ಸಡನ್ ಆಗಿ ಮನೆ ಖಾಲಿ ಮಾಡಿ ಎಲ್ಲೋಗೋದು ಸರ್ ನಾವು? ಯಾವ ಬೀದಿಲಿ ಹೋಗೋಣ ಸರ್? ಏನು ಒಂದ್ ದಿನಕ್ಕೆ ಮನೆ ಆಗುತ್ತಾ, ಇಲ್ಲ 2 ದಿನಕ್ಕೆ ಮನೆ ಆಗುತ್ತಾ? ಈಗ ಇರೋ ಮನೆ ಕೊಟ್ಬಿಟ್ಟು ನಾವೇನ್ ಮಾಡೋಣ ಹೇಳಿ? ಯಾವುದೇ ಕಾರಣಕ್ಕೂ ಜಮೀನಾಗ್ಲಿ ಮನೆ ಆಗ್ಲಿ ಕೊಡಲ್ಲ ಸರ್. ದಯವಿಟ್ಟು ಮತ್ತೆ ಮತ್ತೆ ಕೆಣಕಕ್ಕೆ ಹೋಗ್ಬೇಡಿ. ನಾವು ರಿಕ್ವೆಸ್ಟ್ ಮಾಡೋದು ಒಂದೇ, ದೊಡ್ಡವ್ರು ಇರ್ಬೋದು, DC ಸಾಹೇಬ್ರು ಇರ್ಬೋದು, ಸುರೇಶ್ ಗೌಡ್ರು ಇರ್ಬೋದು, ನಮ್ಗೆ ಇದೊಂದು
ನಮ್ಗೆ ಇಷ್ಟೇ ಜಮೀನ್ ಇರೋದು. ನಮ್ಗೆ ಸುರೇಶ್ ಗೌಡ್ರು, MLA ಸಾಹೇಬ್ರು ಎಲ್ಲ ಬಂದು ನ್ಯಾಯ ಕೊಡ್ಬೇಕು. ನಮ್ಗೆ ಜಿಲ್ಲಾಧಿಕಾರಿಗಳು ಸಹಾಯ ಬೇಕು. ನಾವೇನ ಈ ಜಮೀನ್ ಕೊಟ್ರೆ ನಾವ್ ಇಲ್ಲೇ ಸಹ ಕುಡ್ದು ಎಲ್ಲ ಸತ್ತೋದಂಗೆ ಸಹ. ನಾವ್ 30 ಜನ ಇದ್ರಾಗೆ ಜೀವನ ಮಾಡ್ತಾ ಇರೋದು. ನಮ್ಗೆ ಇಷ್ಟೇ ಜಮೀನು. ಇವತ್ತು ನಮ್ಮ ಯಜಮಾನ್ರು ಕೂಲಿ ಹೋಗ್ಲಿಲ್ಲ ಅಂದ್ರೆ ನಮ್ ಜೀವನ ನಡೆಯಲ್ಲ. 8 ದಿವಸದಿಂದ ಕೆಲ್ಸಕ್ಕೂ ಇಲ್ಲ ನಮ್ಮ ಮನೆಗೆ, ಇವತ್ತು ಜೀವನಕ್ಕೆ ಏನಿಲ್ಲ ಸರ್. ನಮ್ಗೆ ಸಹಾಯ ಮಾಡಿ ಕೊಡ್ಬೇಕು, ಮನೆ ಕಾಯ್ಕೊಂಡ್ ಕುಕ್ಕೊಬೇಕು ಸರ್ ನಾವು. ನಮ್ಗೆ ಇಷ್ಟೇ ಜಮೀನ್ ಇರೋದು, ನಮಗೆ ಜಮೀನ್ ಉಳಿಸ್ಕೊಡ್ಬೇಕು ಸರ್ ಬಂದು.
ನಾವು ಈ ಜಮೀನ್ ಬಿಟ್ರೆ ನಮ್ಗೆ ಇನ್ನೆಲ್ಲೂ ಜಮೀನಿಲ್ಲ. ಇದೇ ಜಮೀನಾಗ ಅವ್ರ ಜೀವನ ಮಾಡ್ಬೇಕು. KDP ಬಂದ್ಬಿಟ್ಟು ಯಾವಾಗ ಇಕ್ಕಟ್ಟು ಕೊಡ್ತಾರೆ, ನಮ್ಗೆ ಊಟ ಕೊಡೋಕ್ಕಾಗಲ್ಲ. ಏನೋ ನೀವೆಲ್ಲರೂ ಬಂದು ನಮ್ಮನ್ನ ಇದನ್ನ ಉಳಿಸ್ಬೇಕು ಸರ್.
ಚಿತ್ರಹಿಂಸೆ ಕೊಡ್ತಾವ್ರಿ. ಅದಕ್ಕೆ ಇದನ್ನ DC ಅವರು, DC ಅವ್ರಿಗೆ ಹೇಳಿ ಅಂತಂದ್ರು ಹೇಳ್ತಾ ಇಲ್ಲ. ಪೊಲೀಸ್ನವರೆಲ್ಲ ಕರ್ಕೊಂಬಂದು ದಬ್ಬಾಳಿಕೆ ಮಾಡ್ತಾವ್ರಿ. ನಾವು GPS ಮಾಡಿಲ್ಲ, ನಾವು ಒಂದು ನೋಟಿಸ್ ಕೊಟ್ಟಿಲ್ಲ ನಮ್ಗೆ. ಯಾವ್ದು ಕಾರಣಕ್ಕೆ ಬಂದು ಮನೆ ಹೊಡೀರಿ, ಮನೆ ಬಿಡ್ರಿ, ಮನೆ ಬಿಡ್ರಿ ಅಂತ ಎಲ್ಲಿಗೆ ಹೋಗ್ಬೇಕು ಸಾಯ್ಬೇಕು ನಾವು?
ಕಾಂಪನ್ಸೇಷನ್ ತಗೊಂಡಿಲ್ವಾ ಸರ್ ನೀವು?
ಏನು ತಗೊಂಡಿಲ್ಲ ಸ್ವಾಮಿ, ಒಂದು ನೋಟಿಸ್ ನಮಗೆ ಕೊಟ್ಟಿಲ್ಲ. ಆಮೇಲೆ ಸ್ಟೇ ಆರ್ಡರ್ ಐತೆ, ಏನಿದ್ರು ಬರ್ತಾ ಇಲ್ಲ, ನಮ್ಮನ್ನು ಬಿಡ್ತಾ ಇಲ್ಲ.
ಸ್ಟೇ ಆರ್ಡರ್ ಕೊಡ್ಬೇಕಾಯ್ತು ನೀವು.
ಎಲ್ಲ ಎಲ್ಲ ತೋರಿಸಿದೀವಿ, ಅವ್ರಿಗೆ ತೋರಿಸಿದೀವಿ. ಆದ್ರೂ ರೋಡ್ ಬಂದಿದೆ, DC ಅವ್ರು ಆರ್ಡರ್ ಐತೆ, DC ಅವರು ಪೊಲೀಸ್ ತಗೊಂಬಂದು ಹೊಡ್ಯಾಕ್ರಿ ಅಂತ ಬಿಟ್ಟು ಹೇಳ್ಬಿಟ್ಟವ್ರೆ. ಅದಕ್ಕೆ ಬಂದಿರೋದು ಅಂತ ಹೇಳ್ತಾವ್ರಿ. ಅದಕ್ಕೆ DC ಅವ್ರು ಒಂದ್ಸರಿ ನಮ್ಮ ಮುಖಾಂತರ ಬಂದು ಇದು ನೋಡ್ಬೇಕು, ನೋಡ್ಬಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು. ಅವ್ರು ಬಂದು ನೋಡಿದ್ರೆ ಅವ್ರಿಗೆ ಗೊತ್ತಾಗ್ತೈತೆ ಏನ್ ಮಾಡಿದ್ರೆ KDP ಅವ್ರು ಅಂತ. KDP ಅವ್ರು ಭಾರಿ ದಬ್ಬಾಳಿಕೆ ಆಗ್ಬಿಟ್ಟೆ ಸ್ವಾಮಿ. SLO police ಎಲ್ಲ ಬಂದ್ಬಿಟ್ಟು ನಮಗೆ ತೊಂದರೆ ಕೊಡ್ತಾವ್ರಿ, ಚಿತ್ರಹಿಂಸೆ ಕೊಡ್ತಾವ್ರಿ. ನಾವೆಲ್ಲ ಸಹಾಯ ಬೇಕು, ಅಷ್ಟು ಪರಿಸ್ಥಿತಿ ಐತೆ ನಮ್ದು. ಈಗ ಒಂದು ವಾರದಿಂದ ನಮಗೆ ಎತ್ತಲು ಹೋಗ್ತಾ ಇಲ್ಲ, ಕಾಯ್ಕೊಂಡು ಕುಂತಿದೀವಿ, ಅವ್ರನ್ನ ಕಾಯ್ಕೊಂಡು ಬಿಡ್ತಾ ಇಲ್ಲ. ಒಂದು ಅಡಿಕೆ ಮರ, ತೆಂಗಿನ ಮರ ಎಲ್ಲ ಪೂರ್ತಿ ಗ್ರೀನ್ ಲ್ಯಾಂಡ್ ನಮ್ದು ಪೂರ್ತಿ. 3 ಎಕರೆ 24 ಕುಂಟೆ ಇರೋದು, ಅಷ್ಟು ಎಲ್ಲ ಮನೆಗಳು ಇರೋದು. 9 ಮನೆ 10 ಮನೆ ಇದಾವೆ, ಎಲ್ಲ ಒಡೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡ್ತಾವ್ರೆ ನಮಗೆ.
ನೋಡ್ರಿ, ಮೈಸೂರು ರೋಡ್ ಅಟ್ಯಾಚು, 8 ಎಕರೆ ಪ್ರಾಪರ್ಟಿ, ರೆಡ್ ಸಾಯಿಲ್. ಇದು ಕೂಡ 8 ಎಕರೆ. ಪಕ್ಕದಲ್ಲಿ petrol bunk, already petrol bunk ಆಗಿದೆ.